ಫೆಬ್ರವರಿ ನಾಲ್ಕನೇ ತಾರೀಕಿನಂದು ಬಸವನಾಡಿನ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಯಲ್ಲಿ ಒಂದು ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಹೊರಹೊಮ್ಮ ಹೊರಹೊಮ್ಮುತ್ತಿರ್ತಕ್ಕಂಥ ಕ್ರಾಂತಿವೀರ ಬ್ರಿಗೇಡ್ನ ಒಂದು ಉದ್ಘಾಟನಾ ಸಮಾರಂಭದ ಈ ಒಂದು ಪೂರ್ವಭಾವಿ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗಗಳ ಗಟ್ಟಿ ಧ್ವನಿ, ನೀರಾವರಿ ಹರಿಕಾರರಾಗಿರ್ತಕ್ಕಂಥ ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪ ಸಾಹೇಬರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತರನಾಗಿ ಜಿಲ್ಲಾ ಕ್ರಾಂತಿವೀರ ಸಂಘಟನೆಯ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಶಿಲ್ಪಾಕ ಕುದುರ್ಗೊಂಡವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಸಾರಿ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿಲ್ಪಾಕ ಕುದುರ್ಗೊಂಡವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ.
ಉಪಸ್ಥಿತಿಯಲ್ಲಿ ಕಾಗಿನೆಲೆಯ ತಿಂತಿಣಿ ಬ್ರಿಡ್ಜ್ನ ಕನಕ ಗುರುಪೀಠದ ಪೂಜ್ಯ ಸಿದ್ದರಾಮಾನಂದ ಸ್ವಾಮಿಗಳ ಘನ ಉಪಸ್ಥಿತಿನಲ್ಲಿ ಈ ಒಂದು ಬ್ರಿಗೇಡು ಉದ್ಘಾಟನೆ ಆಗ್ತಾ ಇದೆ. ಒಂದು ಇಪ್ಪತ್ತೈದು ಇಲ್ಲ ಮೂವತ್ತು ಸಾವಿರ ಜನ ಸೇರ್ಬೋದು ನಾವು ಅಂದ್ಕೊಂಡಿದ್ವಿ. ಈಗಿನ ವಾತಾವರಣ ನೋಡಿದ್ರೆ ಪ್ರತಿ ಹಳ್ಳಿನಲ್ಲಿ ಎಲ್ಲ ಹಿಂದುಳಿದವರು, ಎಲ್ಲ ದಲಿತರು, ಎಲ್ಲ ಮುಂದುವರೆದ ಸಮಾಜ ಎಲ್ಲವೂ ಸೇರಿ ಹತ್ತತ್ರ ಒಂದು ಲಕ್ಷ ಜನ ಈ ಒಂದು ಕಾರ್ಯಕ್ರಮವನ್ನು ಭಾಗವಹಿಸ್ತಾರೆ ಅನ್ನಂತ ಭಾವನೆ ಇವಾಗ ಕಾಣ್ತಾ ಇದೆ. ಈ ಎಲ್ಲ ಸ್ವಾಮಿಗಳನ್ನು ಕೂಡ ಒಂದು ಸಾವಿರದ ಎಂಟು ಜನ ತಾಯಂದಿರು.
ಬೃಹತ್ ಉದ್ಘಾಟನೆ ಸಮಾವೇಶಕ್ಕೆ ಸಿಂದಗಿ ತಾಲೂಕಿನ ಶೋಷಿತ ವರ್ಗಗಳನ್ನೆಲ್ಲ ಒಗ್ಗೊ ಒಗ್ಗೂಡ್ಕೊಂಡು ತಮ್ಮೆಲ್ಲರ ಸ್ವಇಚ್ಛೆಯಿಂದ ಇವತ್ತು ಸಾಕಷ್ಟು ಜನ ನಾವೆಲ್ಲ ಬರ್ತಿದ್ದೀವಿ ಅಂತ ತಿಳ್ಕೊಂಡು ನಮಗೆ ಕರೆ ಮಾಡಿದ್ದಾರೆ. ಆ ಉದ್ದೇಶದಿಂದ ಇವತ್ತು ಪತ್ರಿಕೆ ಮುಖಾಂತರ ಮತ್ತೊಮ್ಮೆ ತಾಲೂಕಿನ ಎಲ್ಲ ಶೋಷಿತ, ಹಿಂದುಳಿದ, ದೀನ, ದಲಿತ, ಬಡವರನ್ನ ಕರ್ಕೊಂಡು ಹೋಗ್ಬೇಕು, ಅವರಿಗೂ ಮತ್ತು ಪತ್ರಿಕೆ ಮುಖಾಂತರ ವಿಷಯ ತಿಳಿಸ್ಬೇಕು ಅಂತ ತಿಳ್ಕೊಂಡು ಇವತ್ತು.
ಅದು ಬಂದ್ರೆ ಯಾರಿಗೂ ಇದಿಲ್ಲ, ಎಲ್ಲರಿಗೂ ಸ್ವಾಗತ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಮುಖಂಡರುಗಳು ಬಂದವರಿಗೆಲ್ಲ ಸ್ವಾಗತ. ಪರ್ಟಿಕ್ಯುಲರ್ ಆಗಿ ಯಾರಿಗೆ ರಾಜಕೀಯ ಮುಖಂಡರುಗಳು ಯಾರಿಗೆ ಯಾವ ಉದ್ಘಾಟನೆ ಒಂದು ಈ ಸಾವಿರದ ಎಂಟು ಎಲ್ಲ ಹಿಂದುಳಿದ ವರ್ಗಗಳ ಮಠಾಧೀಶರ ಒಂದು ಪಾದ ಪೂಜೆಯೊಂದಿಗೆ ಉದ್ಘಾಟನೆ.
ಹಿಂದುಳಿದ ವರ್ಗ.
ಹಾ, ಹಿಂದುಳಿದ ವರ್ಗಗಳ ಮಠಾಧೀಶರ ಮತ್ತು ಸ್ವಾಮೀಜಿಗಳ ಪಾದ ಪೂಜೆಯೊಂದಿಗೆ ಉದ್ಘಾಟನೆ.